Jai Hind friends, so welcome to the Reasoning Specialist YouTube channel. So ಹಾಗಾದ್ರೆ ನಾವು ಮಾಡ್ತಾ ಇರುವಂಥ ಟಾರ್ಗೆಟ್ SSCGD 2025 ಒಂದು 1000 ಪ್ರಶ್ನೆಗಳ ಸರಣಿಯಲ್ಲಿ ಇದು ಏನಪ್ಪಾ ಅಂದ್ರೆ ನಮ್ದು 66ನೇ ವಿಡಿಯೋ ಆಗಿದೆ. ಓಕೆ, ಹಾಗಾದ್ರೆ ಈ ವಿಡಿಯೋ ನೋಡ್ರಿ, ಶಿಫ್ಟ್ 3 29/2/2024ಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಓಕೆ, ಸೊ ಹಾಗಾದ್ರೆ ಎಲ್ಲರೂ ಕೂಡ ಈಗ ಏನಪ್ಪಾ ಅಂದ್ರೆ ಒಂದು ಎಕ್ಸಾಮ್ ಹತ್ತಿರ ಬರ್ತದ್ರಿಂದ ಸೊ ಸ್ಟಡಿ ಜೋರ್ದಾರ್ ನಡೀತಿರ್ಬೋದು. ಫೈನ್. ಅದೇ ರೀತಿ ನೀವು ಕೂಡ ಈ ವಿಡಿಯೋಗಳನ್ನ ರೆಫರ್ ಮಾಡ್ರಿ. ಸೊ then refer ಮಾಡಿದ್ದೆ ಆದ್ರೆ ಸೊ reasoning ಅಲ್ಲಿ ಔಟ್ ಆಫ್ ಔಟ್ ಮಾರ್ಕ್ಸ್ ಅನ್ನ ತೆಗಿಬೋದು ಅಂತ ಹೇಳ್ತಾ ಸೊ ಇವತ್ತಿನ ಪ್ರಶ್ನೆ ಪತ್ರಿಕೆಯನ್ನ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ಪ್ರಶ್ನೆ ಪತ್ರಿಕೆ ನೋಡ್ರಿ, ಇದು ಒಂದು ಸರಣಿಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಸರಣಿಯಲ್ಲಿ ನೋಡಿದಾಗ ನೋಡ್ರಿ, ಸೊ ನಾವು ಫಸ್ಟ್ ಆಫ್ ಆಲ್ ಇಲ್ಲಿ ಡಿಫ್ರೆನ್ಸ್ ಅನ್ನ ಚೆಕ್ ಮಾಡಿದಾಗ ಇಲ್ಲಿ 5 ಇದ್ದಿದ್ದು 48 ಆಗ್ಬೇಕಾದ್ರೆ ಪ್ಲಸ್ 43 ಆಗ್ತಾ ಇದೆ. Then ಇಲ್ಲಿ ನೆಕ್ಸ್ಟ್ ಮೈನಸ್ ಬರ್ತಾ ಇದೆ, ಹೌದಾ? ಯಾಕಂದ್ರೆ 48 ಇದ್ದಿದ್ದು 7 ಆದ್ರೆ ಅವಾಗ ನಾವ್ ಏನ್ ಮಾಡ್ತೀವಿ, ನಾ ಹೇಳಿರೋ ಪ್ರಕಾರ ಏನಪ್ಪಾ ಅಂದ್ರೆ ಕಾಂಬಿನೇಷನ್ ಇರ್ತದೆ. ಓಕೆ, ಸೊ ಹಾಗಾದ್ರೆ ಕಾಂಬಿನೇಷನ್ ಇದ್ದಾಗ ನೋಡ್ರಿ, 5 ಇದ್ದಿದ್ದು 2 ಆಯ್ತು, 2 ಇದ್ದಿದ್ದು 13 ಆಯ್ತು. ಬಟ್ ನಮಗೆ ಇಲ್ಲಿ ಕ್ವಶನ್ ಮಾರ್ಕ್ ಇದೆ ಅಂದ್ರೆ then ಇಲ್ಲಿಂದ ನೋಡ್ರಿ ಈ ನಂಬರ್ ಆದಾಗ 48 44 ಆದ್ರೆ -4 ಆಯ್ತು. Then 44 ಅನ್ನ ಅಗೇನ್ ನಾವು -4 ಅಂತ ಮಾಡಿದ್ರೆ ಸೊ then answer ಬರಬೇಕು ಏನಪ್ಪಾ ಅಂದ್ರೆ 40. ಬಟ್ ಇಲ್ಲಿ ಆಪ್ಷನ್ ಒಳಗೆ 40 ಅನ್ನುವಂಥ ಆಪ್ಷನ್ ಇಲ್ಲ. ಓಕೆ, ಸೊ ಹಾಗಾದ್ರೆ ಅಗೇನ್ ಸೊ ಇವತ್ತು ಥಿಂಗ್ ಡಿಫ್ರೆಂಟ್. ಓಕೆ, ಇವಾಗ ನೋಡ್ರಿ ಕಾಂಬಿನೇಷನ್ ಬರ್ಲಿಲ್ಲ ಅಂತಾರೆ ಏನ್ ಮಾಡ್ತೀರಿ, ಸೊ ಡೈರೆಕ್ಟ್ಲಿ ನೀವು ಏನಪ್ಪಾ ಅಂದ್ರೆ ಇಲ್ಲಿ ಡಿಫ್ರೆನ್ಸ್ ಅನ್ನು ಚೆಕ್ ಮಾಡ್ತೀರಿ. ಓಕೆ, ಸೊ ಹಾಗಾದ್ರೆ ಇಲ್ಲಿ ಏನಾಗಿದೆ ಅಂತಾರೆ ಪ್ಲಸ್ 43 ಆದ್ರೆ then ಇಲ್ಲಿ ನಾವು ನೋಡಿದಾಗ ನೋಡ್ರಿ, ಸೊ 48 to 77 ಆಗಿದೆ ಅಂತಾರೆ -41 ಆಗಿದೆ. Okay, so then again so ಇಲ್ಲಿ ನೋಡ್ರಿ 7 ಇದ್ದದ್ದು 44 ಆಗ್ತಾ ಇದೆ ಅಂತಂದ್ರೆ 7 ಇದ್ದದ್ದು ನೋಡ್ರಿ 44 ಅಂತಂದ್ರೆ ಸೊ ಪ್ಲಸ್ 37 ಆದ್ರೆ then so ನೋಡ್ರಿ 44 ಇದ್ದದ್ದು 13 ಆಗ್ತಾ ಇದೆ ಅಂತಾರೆ ಸೊ ಎಷ್ಟಾಗ್ತಾ ಇದೆ ನೋಡ್ರಿ, -31 ಆಗ್ತಾ ಇದೆ. ಓಕೆ, -31 ಆಗ್ತದೆ. ಓಕೆ, ಸೊ ಹಾಗಾದ್ರೆ ನೋಡ್ರಿ 43, 41, 37, 31 ಜಸ್ಟ್ ನಂಬರ್ ಅನ್ನು ಅಬ್ಸರ್ವ್ ಮಾಡಿದಾಗ ಇವು ಪ್ರೈಮ್ ನಂಬರ್ಸ್ ಆಗ್ತಾ ಇದಾವೆ. ಓಕೆ, ಸೊ ಅವಿಭಾಜ್ಯ ಸಂಖ್ಯೆಗಳು. ಹಾಗಾದ್ರೆ ಇದರ ನಮ್ಮ ಹಿಂದಿನ ಅವಿಭಾಜ್ಯ ಸಂಖ್ಯೆ ಏನ್ ಬರ್ತೈತಿ ಅಂತಾರೆ 29. ಓಕೆ, ಹಾಗಾದ್ರೆ ಪ್ಲಸ್ ಮೈನಸ್ ಪ್ಲಸ್ ಮೈನಸ್ ಅಂದ್ರೆ ಇಲ್ಲಿ ನಾವು ಪ್ಲಸ್ ಅಂತ ಮಾಡಿದಾಗ 13ಗೆ ನೋಡ್ರಿ ಪ್ಲಸ್ 29 ಅಂತ ಮಾಡಿದ್ರೆ ಸೊ ಏನಾಗ್ತದ್ರಿ, 13 ಪ್ಲಸ್ 29 ಏನಾಕೈತಿ, ಸೊ 42 ಆಗ್ತೈತಿ. ಬಟ್ 42 ಒಂದು ಆಪ್ಷನ್ ಅಲ್ಲಿ ಇಲ್ಲ. ಓಕೆ, ಹಾಗಾದ್ರೆ 42 ಆಪ್ಷನ್ ಅಲ್ಲಿ ಇಲ್ಲ ಅಂತಾರ ನೆಕ್ಸ್ಟ್ ಅಗೇನ್ ನಾವೇನ್ ಮಾಡೋಣ ಅಂತಾರ ನೆಕ್ಸ್ಟ್ ಮತ್ತೊಂದು ಸೀಕ್ವೆನ್ಸ್ ಅನ್ನ ಚೆಕ್ ಮಾಡೋಣ. ಓಕೆ, ಇಲ್ಲಿ ನಾವು ನೋಡ್ರಿ ಸೊ 43ರಿಂದ 41 ಅಂದ್ರೆ ಎರಡು ಡಿಫ್ರೆನ್ಸ್ ಇದೆ. Then ಇಲ್ಲಿ ನೋಡಿದಾಗ ನೋಡ್ರಿ 41 ಇದ್ದು ಓಕೆ 37, 41 ಇದ್ದು 37 ಅಂತಂದ್ರೆ ಎಷ್ಟಾಗ್ತಾ ಇದೆ, 4 ಡಿಫ್ರೆನ್ಸ್ ಬರ್ತಾ ಇದೆ. ಓಕೆ, ಸೊ then 37 ಇದ್ದು ನೋಡ್ರಿ 31 ಆಗ್ತಾ ಇದೆ ಅಂತಾರೆ 6 ಡಿಫ್ರೆನ್ಸ್ ಆದ್ರೆ ಸೊ ನೆಕ್ಸ್ಟ್ ಏನ್ ಬರ್ಬೇಕು ಅಂತಾರೆ 8 ಡಿಫ್ರೆನ್ಸ್ ಆಗ್ಬೇಕು. ಓಕೆ, ಸೊ then ಹಾಗಾದ್ರೆ ಜಸ್ಟ್ ಚೆಕ್ ಮಾಡ್ರಿ, 2 4 6 8 ಅಂತಾರೆ. ಇಲ್ಲಿ ಏನಾಗಿದೆ 43 2 ಮೈನಸ್ ಆಗಿ 41. Then ಹಾಗಾದ್ರೆ ಮೈನಸ್ 37ರಾಗ 6 ಮೈನಸ್ ಆದ್ರೆ 31ರೊಳಗೆ 8 ಮೈನಸ್ ಆದಾಗ ಓಕೆ, ಸೊ ಆನ್ಸರ್ ಏನ್ ಬಂತ್ರಿ 29 3. So ಹಾಗಾದ್ರೆ 23 ಒನ್ಸ್ ನೋಡ್ರಿ, ಪ್ಲಸ್ ಮೈನಸ್ ಪ್ಲಸ್ ಮೈನಸ್, ಹಾಗಾದ್ರೆ ಇಲ್ಲಿ ಪ್ಲಸ್ ಆದ್ರೆ ಓಕೆ, ಸೊ ಹಾಗಾದ್ರೆ 13 ಪ್ಲಸ್ 23 ಎಷ್ಟಾಗ್ತತಿ ಅಂತಂದ್ರೆ ಸೊ ಆನ್ಸರ್ 36 ಆಗ್ಬೇಕು. ಹಾಗಾದ್ರೆ 36 ಅನ್ನೋದು ನೋಡಿದಾಗ ಎಸ್ ಆಪ್ಷನ್ ಏನಪ್ಪಾ ಅಂದ್ರೆ 36 ಇದೆ. ಹಾಗಾದ್ರೆ 36 is the right answer ಆಗ್ತದೆ. ಓಕೆ, ಸೊ then ಹಾಗಾದ್ರೆ ಸೊ ಎಲ್ಲರಿಗೂ ಕೂಡ ಅರ್ಥ ಆಗೈತೆ ಅನ್ಕೊಳ್ಳೋಣ. ಓಕೆ, ಸೊ then ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ನೋಡ್ರಿ, ಇದು ಬಾಡ್ಮಸ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆ ಒಳಗ ನೋಡ್ರಿ ಏನಂತ ಕೇಳಿದ್ರೆ ಕ್ವಶನ್, ನೀಡಿರುವ ಸಮೀಕರಣವನ್ನು ಸರಿಯಾಗಿ ಮಾಡಲು ಯಾವ ಎರಡು ಚಿಹ್ನೆಗಳ ಸಂಖ್ಯೆಗಳನ್ನು ಓಕೆ ಪರಸ್ಪರ ಬದಲಾಯಿಸಬೇಕು ಅಂತ ಇದಾರೆ. ನೋಡ್ರಿ, ಸಂಖ್ಯೆಗಳನ್ನ ಪರಸ್ಪರ ಬದಲಾಯಿಸಬೇಕಂತ ಇದಾರೆ. ಹಾಗಾದ್ರೆ ಇಲ್ಲಿ ಫಸ್ಟ್ ಆಪ್ಷನ್ ಥ್ರೂ ಹೋದಾಗ ನಾವು ಏನದ 9 and 7 ಇದೆ. ಓಕೆ, 9 ಇದ್ದಲ್ಲಿ ಏನಾಗ್ತದ 7 ಆದ್ರೆ 7 ಇದ್ದಲ್ಲಿ ಏನಾಗ್ತದ 9 ಆಗ್ತತಿ. Then 7/3 ಅಂತಾರೆ ನೋಡ್ರಿ, ಏಳನ್ನ ನಾವು ಏನ್ ಮಾಡಕ್ ಬರಂಗಿಲ್ಲ, 3ರಿಂದ ಡಿವೈಡ್ ಮಾಡಕ್ ಬರೋದಿಲ್ಲ. ಹಾಗಾದ್ರೆ ಇದು ಒಂದು ಆನ್ಸರ್ ನಮ್ಮ ಪಾಯಿಂಟ್ ದಾಗ ಬರ್ಬೇಕು, ಇಲ್ಲ ಏನ್ ಬರ್ತದ ಭಿನ್ನ ರಾಶಿ ಒಳಗರ ಬರ್ತದ. ಹಾಗಾದ್ರೆ ಬಟ್ ನಮ್ಮ ಆನ್ಸರ್ ಏನೈತಿ ಪಾಯಿಂಟ್ ದಾಗೂ ಇಲ್ಲ ಭಿನ್ನ ರಾಶಿದಾಗೂ ಇಲ್ಲ ಅಂತಾರ, then definitely ಇದು ರಾಂಗ್ ಆಯ್ತು. ಸೊ ಹಾಗಾದ್ರೆ ಒಂದನೇ ಆಪ್ಷನ್ ನೋಡ್ರಿ ರಾಂಗ್ ಆಯ್ತು. ಓಕೆ, ಹಾಗಾದ್ರೆ 4 ಮತ್ತು 7 ಇಂಟರ್ಚೇಂಜ್ ಮಾಡಿದಾಗ ಅಂತ ಹೇಳ್ತಾರೆ. ಸೊ then 4 ಮತ್ತು 7 ನೋಡ್ರಿ, ಅಂದ್ರೆ ಇಲ್ಲಿ 4 ಹಾಕಿ ಇಲ್ಲಿ ಏನ್ ಮಾಡ್ಬೇಕು 7 ಹಾಕಿದಾಗ ಸೊ then ಹಾಗಾದ್ರೆ ಸೊ ಜಸ್ಟ್ ನೋಡ್ರಿ 9/3 ಏನಾಗ್ತದ 3, then plus 1 into 4 is 4 minus 7 ಅಂದ್ರೆ ನೋಡ್ರಿ 4 3 7 minus 7 is equal to 0. Then the option ಏನಪ್ಪಾ ಅಂದ್ರೆ ನಮ್ಗೆ 0ನೇ ಬರ್ತಾ ಇದೆ. ಹಾಗಾದ್ರೆ ಸೊ ಇಲ್ಲಿ ನಮ್ಮ ಆನ್ಸರ್ ಏನಾಗ್ತದೆ ನೋಡ್ರಿ, 4 ಮತ್ತು 7 ಅದಲು ಬದಲು ಮಾಡಿದಾಗ ನಮ್ಮ ಆನ್ಸರ್ ಸರಿಯಾಗಿ ಬರ್ತಾ ಇದೆ. ಓಕೆ, ಹಾಗಾದ್ರೆ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅನ್ಕೊಳ್ತೀನಿ. ಓಕೆ, ಸೊ then ಮುಂದಿನ ಪ್ರಶ್ನೆ ನೋಡೋಣ. Then S, ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ನೋಡ್ರಿ, ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ RRB ಅಥವಾ RRC ಅಂತ ಅನ್ಬೋದು. ಓಕೆ, ಸೊ ಈ RRB group D 2024. Okay, so ಏನಪ್ಪಾ ಅಂದ್ರೆ ಆಲ್ರೆಡಿ ನೋಟಿಫಿಕೇಶನ್ ಬಂದಿದೆ. ಓಕೆ, ಸೊ 23 ಜನವರಿ ಅಂದ್ರೆ ನಿನ್ನೆಯಿಂದನೇ ಏನಪ್ಪಾ ಅಂತಾರೆ ಒಂದು ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಲಾಸ್ಟ್ ಡೇಟ್ ಇರೋದು so 22 February. Okay, but last date ವರೆಗೂ ಯಾರು ಕೂಡ ವೇಟ್ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ಲಾಸ್ಟ್ ಡೇಟ್ಗೆ ಸೊ ಲಾಸ್ಟ್ 1 ವೀಕ್ ಇರ್ತಾ ಏನಾಗ್ತದೆ ಅಂತಂದ್ರೆ ಸರ್ವರ್ ಬಿಜಿ ಆಗೋದ್ರಿಂದ ಅಪ್ಲಿಕೇಶನ್ ಸಬ್ಮಿಟ್ ಆಗೋದಿಲ್ಲ. ಅದಕ್ಕಾಗಿ ಆದಷ್ಟು ಬೇಗ ನಿಮ್ಮ ಅಪ್ಲಿಕೇಶನ್ಸ್ ಅನ್ನ ಅಪ್ಲೈ ಮಾಡ್ರಿ. ಸೊ then ಇದಕ್ಕೆ ಸಂಬಂಧಪಟ್ಟಂಗೆ ಏನಪ್ಪಾ ಅಂದ್ರೆ ಸೊ ನಮ್ಮಲ್ಲಿ ನಾವು ಆಫ್ಲೈನ್ ಬ್ಯಾಚಸ್ ಅನ್ನ ಮಾಡ್ತಾ ಇದ್ದೀವಿ. ಸೊ then ಇದೇ ಫೆಬ್ರವರಿ 3ನೇ ತಾರೀಕಿಂದ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಒಂದು ಆಫ್ಲೈನ್ ಬ್ಯಾಚಸ್ ಸ್ಟಾರ್ಟ್ ಆಗ್ತದೆ. ಸೊ ಯಾರಾದ್ರೂ ನೀವು ಇಂಟ್ರೆಸ್ಟೆಡ್ ಇದ್ರೆ ಸೊ then definitely ಈ ಒಂದು ಬ್ಯಾಚ್ಗೆ ಬಂದು ನೀವು ಜಾಯಿನ್ ಆಗ್ಬೋದು. ಸೊ then ಹಾಗಾದ್ರೆ ಇದೇ ನಮ್ಮ ಯೂಟ್ಯೂಬ್ ಚಾನಲ್ ಥ್ರೂ ಅಂದ್ರೆ ಯೂಟ್ಯೂಬ್ ಚಾನಲ್ ರೆಫರೆನ್ಸ್ ಮುಖಾಂತರ ಬಂದ್ರೆ ಸೊ ನಿಮಗೆ ಫೀಸಲ್ಲಿ 1000 ರುಪೀಸ್ ಡಿಸ್ಕೌಂಟ್ ಕೂಡ ಇರ್ತದೆ. ಓಕೆ, ಸೊ ಹಾಗಾದ್ರೆ ನೋಡ್ರಿ, ಸೊ ಇದೆಲ್ಲ ನಿಮ್ಗಿದೆ ಡೀಟೇಲ್ಸ್. ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕಂತಾರೆ ಸೊ ಇದು ನನ್ನ ನಂಬರ್ ಇದೆ, ಸೊ ಇದಕ್ಕೆ ನೀವು ಎನಿ ಟೈಮ್ ಕಾಲ್ ಮಾಡ್ಬೋದು. ಓಕೆ, ಸೊ then ಹಾಗಾದ್ರೆ ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಟೋಟಲ್ ಪೋಸ್ಟ್ ಕೂಡ ನೋಡ್ರಿ ಇಲ್ಲಿ ಎಷ್ಟಿದಾವ ಅಂತಾರೆ 32,438 ಇದೆ. ಸೊ ಇದು ಮುಂದಿನ ದಿನಗಳಲ್ಲಿ ಹೆಚ್ಚು ಪೋಸ್ಟ್ ಕೂಡ ಆಗ್ಬೋದು. ಓಕೆ, ಪೋಸ್ಟ್ಗಳಲ್ಲಿ ಇನ್ಕ್ರೀಸ್ ಕೂಡ ಆಗ್ಬೋದು. ಓಕೆ, ಸೊ then ಹಾಗಾದ್ರೆ ಎಸ್, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ ನೋಡ್ರಿ, ಓಕೆ, ಸೊ ಇಲ್ಲಿ ಮೌಸ್ ಅಂತ ಕೊಟ್ಟಾರೆ ನೋಡ್ರಿ. ಸೊ ಈ ಮೌಸ್ ಅನ್ನ ಯಾವ ರೀತಿಯಾಗಿ ಬರೀತಾರೆ? ಸೊ ನೋಡ್ರಿ, M1521S5. Okay, ಹಾಗಾದ್ರೆ ಯಾವ ರೀತಿ ಈ ಮೌಸ್ ಇರೋದು M1521 5S5 ಆಗ್ತಾ ಇದೆ ಅಂದ್ರೆ, ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡ್ರಿ, ಇಲ್ಲಿ ಎಂ ಎಂ ಎನ್ ಅಂತ ಬರ್ದಾರ, then ಓಗೆ 15 ಅಂತ ಬರ್ದಾರ, ಯು ನೋಡ್ರಿ ನಂಬರ್ ಅಲ್ಲೇ ಬರ್ದ್ರೆ, then S ಏನಾಗ್ತಾ ಇದೆ? ಸೊ ಆಸ್ it is ಬರ್ತಾ ಇದೆ. ಇ ಅಂದ್ರೆ ಜಸ್ಟ್ ನಾವು ಅಬ್ಸರ್ವ್ ಮಾಡ್ಬೇಕಾಗಿದ್ದೇನಪ್ಪಾ ಅಂದ್ರೆ, ಈ ಎಂ ಅನ್ನೋದೇನಿಲ್ಲಿ ಕಾನ್ಸೋನೆಂಟ್ ಇದೆ, ಓ ಅನ್ನೋದೇನಿದೆ ಓವೆಲ್ ಇದೆ, ಯು ಅನ್ನೋದು ಕೂಡ ಓವೆಲ್ ಆದ್ರೆ ಎಸ್ ಏನಾಗ್ತಾ ಇದೆ ಕಾನ್ಸೋನೆಂಟ್, ಇ ಇರೋದು ಓವೆಲ್. ಓಕೆ, ಹಾಗಾದ್ರೆ ಕಾನ್ಸೋನೆಂಟ್ ಅನ್ನ ಆಸ್ it is ಬರೆದ್ರೆ ಓವೆಲ್ಸ್ ಅನ್ನ ಏನ್ ಮಾಡ್ತಾರೆ? ಸೊ ನಂಬರಿಂಗ್ ಕೊಡ್ತಾ ಇದ್ದಾರೆ. ಓಕೆ, ಸೊ ಹಾಗಾದ್ರೆ ಅದೇ ರೀತಿ ನಾವು ನೋಡಿದಾಗ ಇಲ್ಲಿ ಎಲಿಫೆಂಟ್ ಅನ್ನೋದನ್ನು ಕೂಡ ನೋಡ್ರಿ, ಇ ಅಂದ್ರೆ 5 ಬಂದಿದೆ, ಎಲ್ ಗೆ ಎಲ್ ಇದೆ, then E again 5 ಬಂತು, ಪಿ ಅಂತ ನೋಡ್ರಿ ಎಸ್. ಸೊ ಯಾವ ಕಾನ್ಸೋನೆಂಟ್ಸ್ ಅದಾವ ಕಾನ್ಸೋನೆಂಟ್ಸ್ ಅನ್ನೇ ಇಡ್ತಾ ಇದಾರೆ, ಯಾವ ಓವೆಲ್ಸ್ ಅದಾವ ಅವನ್ನ ನಂಬರ್ ಅಲ್ಲಿ ಬರ್ದ್ರೆ. Then ಹಾಗಾದ್ರೆ ಇಲ್ಲಿ ಕ್ವಶನ್ ಏನಿದೆ, ಸೊ ಈ ಟೈಗರ್ ಅನ್ನೋದಕ್ಕೆ ಏನ್ ಕೋಡ್ ಬರ್ತದ ಅಂತ. ಓಕೆ, ಈ ಟೈಗರ್ ಅನ್ನೋದಕ್ಕೆ ಕೋಡ್ ನೋಡ್ರಿ, ಟಿ ಒಂದ್ ಏನಾಗ್ತದೆ, ಟಿ ಆಗ್ಲಿ ಜಿ ಆಗ್ಲಿ ಮತ್ತೆ ಆರ್ ಆಗ್ಲಿ. ಸೊ ಇವು ಕಾನ್ಸೋನೆಂಟ್ ಆಗಿರೋದ್ರಿಂದ ಸೊ ಟಿಗೆ ಟಿ ಬಂತು, then I ಅಂದ್ರೆ 9, ಸೊ ಜಿಗೆ ಜಿ ಬಂದ್ರೆ ಇ ಅಂತಂದ್ರೆ 5, ಆರ್ಗೆ ಆರ್ ಬರ್ತದೆ. ಹಾಗಾದ್ರೆ T9G5R. So T9G5R ನೋಡ್ರಿ, ಸೊ the option ಏನಿದೆ 1. So option 1 is the right answer. Okay, so then ಹಾಗಾದ್ರೆ ಎಲ್ಲರಿಗೂ ಅರ್ಥ ಆಗಿದೆ ಅನ್ಕೊಳ್ಳೋಣ. ಫೈನ್. ಸೊ then ಮುಂದಿನ ಪ್ರಶ್ನೆ ನೋಡ್ರಿ. ಎಸ್, ಓಕೆ, ಇದು ಒಂದು ಡೈಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ಸೊ ನೋಡ್ರಿ, ಬಟ್ ಕಾಮನ್ ಆಗಿ ಏನಪ್ಪಾ ಅಂದ್ರೆ ಎರಡು ಡೈಸ್ ಕೊಟ್ಟಾಗ ನಮಗೇನ ಪ್ರಾಬ್ಲಮ್ ಇರೋದಿಲ್ಲ, ಬಟ್ ಮೂರು ಡೈಸ್ ಅಲ್ಲಿ ಕೂಡ ನಾವು ಈಸಿಲಿ ಮಾಡಬಹುದು. ಓಕೆ, ನಮಗೆ ಆನ್ಸರ್ ಏನಿದ್ರು ಕೂಡ ಎರಡು ಡೈಸ್ ಇಂದ ಮಾತ್ರ ಬರ್ತದೆ. ಓಕೆ, ಹಾಗಾದ್ರೆ ನಾವೀಗ ಫಸ್ಟ್ ಮತ್ತು ಸೆಕೆಂಡ್ ಡೈಸ್ ಅನ್ನ ಚೆಕ್ ಮಾಡಿದಾಗ ನೋಡ್ರಿ, ಓಕೆ, ಇಲ್ಲಿರುವಂತ ಕಾಮನ್ ಸಂಖ್ಯೆಗಳನ್ನ ನೋಡಿದಾಗ ಇಲ್ಲಿ 8 ಕೂಡ ಕಾಮನ್ ಐತಿ, ಓಕೆ, 6 ಕೂಡ ಕಾಮನ್ ಇದೆ ನೋಡ್ರಿ. ಹೌದಾ? 8 ಮತ್ತೆ 6 ಕಾಮನ್ ಆದ್ರೆ ಸೊ then definitely ನೋಡ್ರಿ ಎರಡು ಕ್ಯಾನ್ಸಲ್ ಆಗಿಬಿಡ್ತವೆ. 8ಕ್ಕೆ 8 ಕ್ಯಾನ್ಸಲ್ ಆಯ್ತು, 6ಕ್ಕೆ 6 ಕ್ಯಾನ್ಸಲ್ ಆಯ್ತು. Then 12ರ ಅಪೋಸಿಟ್ ಏನ್ ಬರ್ತೈತಿ? 2 ಆದ್ರೆ ನಮಗ್ ಕೇಳಿದ್ದೇನು 2ರ ಅಪೋಸಿಟ್ ಅಂತ, ಹಾಗಾದ್ರೆ 2ರ ಅಪೋಸಿಟ್ ಏನ್ ಬರ್ತೈತ್ರಿ? 12. Okay, so then the option is <clears throat> ನೋಡ್ರಿ 1, option 1 12 is the right answer. Okay, ಅದೇ ರೀತಿ ನೀವು ಇನ್ ಕೇಸ್ ಈ ಎರಡನ್ನು ಕಂಪೇರ್ ಮಾಡಿದಾಗ ನೋಡ್ರಿ, ಓಕೆ, ಈ ಎರಡನ್ನ ಕಂಪೇರ್ ಅಂತ ಮಾಡಿದಾಗ, ಓಕೆ, ಸೊ ಇಲ್ಲೂ ಕೂಡ ನೋಡ್ರಿ ನಾವು ಕಾಮನ್ ಸಂಖ್ಯೆ ಮುಖಾಂತರ ಹೋಗ್ಬೇಕಾಗ್ತದೆ. ಇಲ್ಲಿ ಕಾಮನ್ ಸಂಖ್ಯೆ ಇರೋದು ಯಾವುದು? 8 8. ಓಕೆ, ಹಾಗಾದ್ರೆ ನಮಗ್ ಕೇಳಿದ್ದೇನು 2. 8 ಆದ್ಮೇಲೆ ನೋಡ್ರಿ ಎರಡನೇ ಪೊಸಿಷನ್ ಒಳಗೆ ನಮಗ 2 ಬಂದ್ರೆ ಇಲ್ಲಿ ಕೂಡ 8 ಆದ್ಮೇಲೆ ಎರಡನೇ ಪೊಸಿಷನ್ದಾಗ ಏನ್ ಬರ್ತದ? 12. ಹಾಗಾದ್ರೆ ಎರಡರ ಅಪೋಸಿಟ್ ಏನಾಗ್ತೈತಿ? 12 ಆಗ್ತೈತಿ. ಹೌದಲ್ರಿ? ಸೊ then ಹಾಗಾದ್ರೆ ಎರಡು ಕೂಡ ನೋಡಿದಾಗ ನಮಗೆ ಆನ್ಸರ್ ಏನ್ ಬರ್ತದೆ? 12 ಬರ್ತದೆ. ಸೊ then S, next ನೋಡೋಣ. ಓಕೆ, ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಏನಪ್ಪಾ ಅಂದ್ರೆ ಒಂದು ಸಿಟ್ಟಿಂಗ್ ಅರೇಂಜ್ಮೆಂಟ್ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ಓಕೆ, ಇಲ್ಲಿ ಐವರು ಸ್ನೇಹಿತೆಯರಾದ ಪೂಜಾ, ಭಾವನಾ, ಚಾರು, ಗೀತಾ ಮತ್ತು ಹೇಮಾ ಒಂದು ವೃತ್ತಾಕಾರದ ಮೇಜಿನ ಸುತ್ತಲೂ ಕೇಂದ್ರಕ್ಕೆ ಎದುರಾಗಿ ಕುಳಿತಿದ್ದಾರೆ. ಓಕೆ, ಹಾಗಾದ್ರೆ ಒಂದು ವೃತ್ತಾಕಾರ ಅಂತಾರೆ ಸರ್ಕಲ್ದಾಗ ಬಂದ್ರೆ ಕೇಂದ್ರಕ್ಕೆ ಎದುರಾಗಿ ಅಂತಾರೆ. ಸೊ ಸೆಂಟರ್ ಫೇಸಿಂಗ್ ಮಾಡ್ತಾ ಇದಾರೆ. 4 5 ಜನ ಇದ್ದಾರೆ. ಓಕೆ, ಈ ಎಲ್ಲ 5 ಜನ ಏನ್ ಮಾಡ್ತಾರೆ? ಸೆಂಟರ್ ಫೇಸಿಂಗ್ ಮಾಡ್ತಾ ಇದಾರೆ. ಓಕೆ, then ಇಲ್ಲಿ ಏನ್ ಹೇಳ್ತಾರೆ? ಚಾರ ಭಾವನಾಳ ನೆರೆಯವಳಲ್ಲ, ಅಂದ್ರೆ ಚಾರು ಇದ್ದವಳು ಏನಪ್ಪಾ ಅಂದ್ರೆ ಭಾವನಾಳ ಬಾಜು ಕೂತಿಲ್ಲ. ಓಕೆ, ನೆಕ್ಸ್ಟ್ ಹಾಗಾದ್ರೆ ಮುಂದಿನ ನೋಡೋಣ್ರಿ, ಇದನ್ನ ಜಸ್ಟ್ ನೆನ್ಪಿಟ್ಕೊಳ್ಳೋಣ. ಭಾವನಾ ಹೇಮಾಳ ಎಡಕ್ಕೆ ಎರಡನೇವಳು. ಓಕೆ, ಹಾಗಾದ್ರೆ ನಾ ಈಗ ಸಪೋಸ್ ಇಲ್ಲಿ ಹೇಮಾ ಅಂತ ತಗೊಂಡ್ರೆ, ರೈಟ್, ಸೊ ಭಾವನಾ ಇದ್ದವಳು ಹೇಮಾಳ ಎಡಕ್ಕೆ ಎರಡನೇವಳು ಅಂದ್ರೆ 1 2. ಸೊ ಇಲ್ಲಿ ಯಾರು ಬಂದ್ರು? ಭಾವನಾ ಬಂದು. Okay, so then Geetha, Bhavana ಮತ್ತು ಹೇಮಾ ಅವರ ನೆರೆಯವರು. ನೋಡ್ರಿ, ಗೀತಾ, ಭಾವನಾ ಮತ್ತು ಹೇಮಾನ ನೆರೆಯವರು ಆಗ್ಬೇಕಾದ್ರೆ ನೋಡ್ರಿ ಗೀತಾ ಇಲ್ಲೇ ಕೂಡ್ಬೇಕಾಗ್ತದೆ. ಓಕೆ, ಇನ್ನು ಫಸ್ಟ್ ಏನ್ ಯಾರು ನೋಡ್ರಿ, ಚಾರು ಯಾರ ಬಾಜು ಕೂತಿಲ್ಲ? ಭಾವನಾನ್ ಬಾಜು ಕೂತಿಲ್ಲ ಅಂದ್ರೆ ಭಾವನಾನ್ ಬಾಜು ಇಲ್ಲಿ ಬರಂಗಿಲ್ಲ, ಹೌದಲ್ಲ? ಹಾಗಾದ್ರೆ ಚಾರು ಎಲ್ಲಿ ಬರ್ತಾ ಇದ್ದಾಳೆ? ಇಲ್ಲಿ ಬಂದ್ರೆ then ಇನ್ನೊಬ್ಬಳು ಉಳಿದ್ರೆ ಯಾರ್ರಿ? ಸೊ ಪೂಜಾ. ಹಾಗಾದ್ರೆ ಪೂಜಾ ಎಲ್ಲಿ ಬಂದ್ಲು? ಸೊ ಇಲ್ಲಿ ಬರ್ತಾ ಇದ್ದಾಳೆ. Then ಹಾಗಾದ್ರೆ ಕ್ವಶನ್ ಏನಿದೆ ನೋಡ್ರಿ, ಪೂಜಾ ಅವರ ಎಡಭಾಗದಲ್ಲಿ ಯಾರು ಕುಳಿತಾರೆ? ಪೂಜಾ ಅವರ ಎಡಭಾಗದಲ್ಲಿ ಕುಳಿತವ್ರು ಯಾರ್ರಿ? So Charu. So then ಹಾಗಾದ್ರೆ option 1 Charu is the right answer. Okay, so then ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ತಿಳಿದಿಲ್ಲ ಅಂತಾರೆ ಬಹಳ ಈಸಿ ಕ್ವಶನ್ ಇದೆ, ಸೊ ಸ್ಲೋ ಆಗಿ ನೋಡ್ರಿ ಗೊತ್ತಾಗ್ತದೆ. ಓಕೆ, ಸೊ then ಮುಂದಿನ ಪ್ರಶ್ನೆ ನೋಡೋದಾದ್ರೆ ಇದು ಒಂದು ಬ್ಲಡ್ ರಿಲೇಷನ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ಸೊ ಈಗ ನಮಗೆ ಕ್ವಶನ್ ಏನಿದೆ ನೋಡ್ರಿ, ಇಲ್ಲಿ ಎಲ್ಲ ಒಂದು ಈಕ್ವೇಶನ್ ಮೇಲೆ ಕೊಟ್ಟಾರೆ. ಎ ಪ್ಲಸ್ ಬಿ ಅಂತಂದ್ರೆ ಸೊ ಎ ಬಿ ಯ ಹೆಂಡತಿ, ಎ ಇಂಟು ಬಿ ಅಂದ್ರೆ ಎ ಬಿ ನ ತಂದೆ, ಎ ಡಿವಿಷನ್ ಬಿ ಅಂದ್ರೆ ಎ ಬಿ ಯ ತಾಯಿ, ಎ ಡಾಲರ್ ಬಿ ಅಂದ್ರೆ ಎ ಬಿ ಅವರ ಸಹೋದರ, ಅದೇ ರೀತಿ ಎ ಮೈನಸ್ ಬಿ ಅಂದ್ರೆ ಎ ಬಿ ಅವರ ಸಹೋದರಿ. ಈಗ ನಮಗೇನ್ ಕೇಳ್ತಾರೆ ಈ ಈಕ್ವೇಶನ್ ಒಳಗಡೆ, ಓಕೆ, ಆಗಿದ್ದರೆ ಎಚ್ ಡಿ ಗೆ ಹೇಗೆ ಸಂಬಂಧ ನೋಡ್ರಿ. ನಮಗೇನ್ ಕೇಳ್ತಾರೆ ಎಚ್ ಡಿ ಗೆ ಅಂತಂದಾಗ ನೋಡ್ರಿ, ಎಚ್ ಡಿ ಗೆ ಎಚ್ ಇಲ್ಲಿ ಡಿ ಇಲ್ಲಿ ಇದನ್ನ. ಹಾಗಾದ್ರೆ ಫಸ್ಟ್ ನೋಡ್ರಿ, ಹಾಗಾದ್ರೆ ಏನಿದೆ ಫಸ್ಟ್ ಇಲ್ಲಿ ತಗೊಂಡಾಗ ಪಿ ಡಿವಿಷನ್ ಡಿ ಇದೆ. ಹಾಗಾದ್ರೆ ಡಿವಿಷನ್ ಅಂದ್ರೆ ಎಲ್ಲಿದೆ? ಸೊ ಇಲ್ಲಿ ನೋಡ್ರಿ, ಅಂದ್ರೆ ಏನು ಎ ಬಿ ಯ ತಾಯಿ ಆದ್ರೆ ಇಲ್ಲಿ ಪಿ ಡಿ ಯ ತಾಯಿ ಆಗ್ತಾರೆ, ಹೌದಲ್ರಿ? ಸೊ ಹಾಗಾದ್ರೆ ಪಿ ನೋಡ್ರಿ ಯಾರ ತಾಯಿ? ಡಿ ಯ ತಾಯಿ ಆದ್ರು. ಓಕೆ, ನೆಕ್ಸ್ಟ್ ತಗೊಂಡಾಗ ನೋಡ್ರಿ ಡಿ ಡಾಲರ್ ಬಿ ಬರ್ತದೆ. ಡಾಲರ್ ಅನ್ನುವಂತ ಸಿಂಬಲ್ ಎಲ್ಲೈತಿ? ಇಲ್ಲಿ ಐತಿ ನೋಡ್ರಿ. ಇದರ ಅರ್ಥ ಏನು? ಎ ಬಿ ಅವರ ಸಹೋದರ ಆದ್ರೆ ಇಲ್ಲಿ ಡಿ ಬಿ ಅವರ ಸಹೋದರ ಆಗ್ತಾನೆ. ಓಕೆ, ಸೊ ಹಾಗಾದ್ರೆ ಡಿ ಬಿ ಯ ಸಹೋದರ ಆದ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ರಿ ಏನೈತಿ, ಬಿ ಪ್ಲಸ್ ಎಚ್ ಇದೆ. ಓಕೆ, ಪ್ಲಸ್ ಅಂದ್ರೆ ಏನ್ ಕೊಟ್ಟಾರೆ? ಎ ಬಿ ಯ ಹೆಂಡತಿ ಆದ್ರೆ ಸೊ then B ನೋಡ್ರಿ ಯಾರು ಎಚ್ ನ ಹೆಂಡತಿ ಆಗ್ತಾರೆ. ಬಿ ಎಚ್ ನ ಹೆಂಡತಿ ಆದ್ರೆ ಬಿ ಏನು ಮಹಿಳೆ ಆಗ್ತಾರೆ, then H ಏನಾಗ್ತಾನ? ಪುರುಷ ಆಗ್ತಾ ಇದಾರೆ. ಸೊ then ಹಾಗಾದ್ರೆ ನೋಡ್ರಿ, ನಮಗೆ ಕೇಳಿದ ಏನಪ್ಪಾ ಅಂದ್ರೆ ಎಚ್ ಮತ್ತೆ ಡಿ ನಡಕ ನಮ್ಗೆ ಡಿ ಮತ್ತು ಎಚ್ ಬಂದ್ಬಿಟ್ಟಾರ, ಮುಂದಿನ ಟಿ ಮತ್ತೆ ಎಂ ನೋಡೋ ಅವಶ್ಯಕತೆ ಇಲ್ಲ, ಇಲ್ಲಿಗೆ ಸ್ಟಾಪ್ ಮಾಡೋಣಂತೆ. ಹಾಗಾದ್ರೆ ಎಚ್ ಡಿಗೆ, ಹಾಗಾದ್ರೆ ಎಚ್ ಡಿಗೆ ಏನಪ್ಪಾ ಅಂತಾರ ನೋಡ್ರಿ, ಸಹೋದರಿಯ ಗಂಡ. ಸಹೋದರಿಯ ಗಂಡ ಅಂತಂದ್ರ ಭಾವ. ಓಕೆ, ಸೊ then ಭಾವ ನೋಡ್ರಿ, ಭಾವ ಅಂತ ಆಪ್ಷನ್ ಇಲ್ಲಿ. ಹಾಗಾದ್ರೆ ಬಟ್ ಸಹೋದರಿಯ ಗಂಡ ಅನ್ನೋದು ನೋಡ್ರಿ, ಎಸ್ ಆಪ್ಷನ್ 3 ಸಹೋದರಿಯ ಗಂಡ ಅನ್ನೋದು ಆಪ್ಷನ್ ಇದೆ. ಹಾಗಾದ್ರೆ the option 3 is the right answer. Okay, next ನೋಡೋಣ. ಎಸ್, ಹಾಗಾದ್ರೆ ನೆಕ್ಸ್ಟ್ ಅಲ್ಲಿ ನೋಡೋದಾದ್ರೆ ನೋಡ್ರಿ, ಇದು ಒಂದು ಸಿಲಾಜಿಸಮ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಆಗಿದೆ. ಓಕೆ, ಸೊ then ಹಾಗಾದ್ರೆ ನೋಡ್ರಿ, all mathematicians are logical thinkers. ನೋಡ್ರಿ, all mathematicians are logical thinkers. Okay, then some logical thinkers are scientists. Okay, some logical thinkers are ನೋಡ್ರಿ ಸೈಂಟಿಸ್ಟ್. ಕೆಲವೊಂದು ಲಾಜಿಕಲ್ ಥಿಂಕರ್ಸ್ ಏನಾದ್ರೆ ಸೈಂಟಿಸ್ಟ್ ಆದ್ರೆ, ಸಮ್ ಸೈಂಟಿಸ್ಟ್ಸ್ ಆರ್ ಫೂಲ್ ಅಂತ ಇರ್ತಾರೆ. ಓಕೆ, then ಹಾಗಾದ್ರೆ ಕೆಲವೊಂದು ಸೈಂಟಿಸ್ಟ್ಗಳು ಫೂಲ್ ಅದಾರೆ. ಓಕೆ, then ಹಾಗಾದ್ರೆ ನೋಡ್ರಿ, ಈಗ ಇವು ಮೂರು ಕೂಡ ಏನಪ್ಪಾ ಅಂತ ನೋಡ್ರಿ, ಏನು ಪಾಸಿಟಿವ್ ಸ್ಟೇಟ್ಮೆಂಟ್ಸ್ ಇರೋದ್ರಿಂದ, ಓಕೆ, ಯಾವುದೇ ನೆಗೆಟಿವ್ ಕನ್ಕ್ಲೂಷನ್ ಬರಂಗಿಲ್ಲ. ಓಕೆ, ನೆಗೆಟಿವ್ ಕನ್ಕ್ಲೂಷನ್ ಬರೋದಿಲ್ಲ ಅಂತ ಅನ್ನೋದಾದ್ರೆ ನೋಡ್ರಿ, ನಮ್ಗೆ some scientist are not a fool ಅಂತಂದ್ರೆ, ಬಟ್ ಇಲ್ಲಿ ನೋಡ್ರಿ ನೆಗೆಟಿವ್ ಇದೆ, ನಾಟ್, ಇದು ಡೆಫಿನೆಟ್ ಆಗಿ ಬರೋದಿಲ್ಲ. ಯಾಕಂದ್ರೆ ಸೊ ನೋಡ್ರಿ, ಪಾಸಿಟಿವ್ ಎಲ್ಲಾನು ಪಾಸಿಟಿವ್ ಸ್ಟೇಟ್ಮೆಂಟ್ ಇರ್ಬೇಕಾದ್ರೆ ನೆಗೆಟಿವ್ ಅನ್ನೋ ಬರಂಗಿಲ್ಲ. ಓಕೆ, ಇಲ್ಲೂ ಕೂಡ ನಾಟ್ ಇದೆ, ಇಲ್ಲೂ ಕೂಡ ನಾಟ್ ಇದೆ ನೋಡ್ರಿ. ಹಾಗಾದ್ರೆ ಸೊ then definitely ನೋಡ್ರಿ, ಎರಡು ಏನಾಗ್ತಾವ, ರಾಂಗ್ ಆಗ್ತಾವ. ಸೊ then ಹಾಗಾದ್ರೆ ಇದರಲ್ಲಿ ಯಾವುದು ಕೂಡ ಕನ್ಕ್ಲೂಷನ್ ಫಾಲೋ ಆಗೋದಿಲ್ಲ. ಸೊ ಹಾಗಾಗಿ ಆಪ್ಷನ್ 1 ನೋಡ್ರಿ ಏನಪ್ಪಾ ಅಂದ್ರೆ neither conclusion 1 nor 2 follows. Okay, ಯಾಕಂದ್ರೆ ನಮಗ ಒಂದು ಪಾಸಿಬಿಲಿಟಿ ಡಯಾಗ್ರಾಮ್ಗಳಿಗೆ ಎಲ್ಲ ಸೇರಿ ಒಂದೇ ಆದಾಗ, ಸೊ ಅವಾಗ some scientist are not a fool ಅಂತ ಇರ್ತಾರೆ, ಬಟ್ ಎಲ್ಲಾ ಸೈಂಟಿಸ್ಟ್ಗಳು ಫೂಲ್ ಆಗ್ತಿರ್ತಾರೆ. Okay, then some logical thinkers are not a scientist ಅಂತಾರೆ, ಬಟ್ ಇವಾಗ ಫೈನ್, ಬಟ್ ಏನೋ ಒಂದು ಪಾಸಿಬಲ್ ಡಯಾಗ್ರಾಮ್ದಾಗ ಎಲ್ಲಾ ಸೈಂಟಿಸ್ಟ್ಗಳು ಕೂಡ ಫೂಲ್ ಆಗ್ತಾ ಇರ್ತಾರೆ. ಓಕೆ, ಸೊ ಹಾಗಾಗಿ ಸೊ ಇದು ಏನಪ್ಪಾ ಅಂದ್ರೆ ಎರಡು ಕೂಡ ತಪ್ಪಾಗ್ತವೆ. ಫೈನ್. ಸೊ then ಮುಂದಿನ ಪ್ರಶ್ನೆ ಅಗೇನ್ ಸರಣಿಗೆ ಸಂಬಂಧಪಟ್ಟಂತ ಪ್ರಶ್ನೆ. ಓಕೆ, ಇದೇ ಶಿಫ್ಟ್ನ ಇದು ಸರಣಿ ಮೇಲೆ ನೋಡ್ರಿ ಎರಡನೇ ಪ್ರಶ್ನೆ ಇದೆ. ಓಕೆ, ಹಾಗಾದ್ರೆ ಇಲ್ಲಿ ನಾವು ಜಸ್ಟ್ ವಿಚಾರ ಮಾಡಿದಾಗ ನೋಡ್ರಿ, 750, 750 to 715. Okay, so think ಮಾಡ್ರಿ, ಸೊ ಎಷ್ಟು ಡಿಫ್ರೆನ್ಸ್ ಆಗ್ತದೆ? 35 ಡಿಫ್ರೆನ್ಸ್ ಇದೆ. Okay, so then 715 to 680, yes, 680 to 715 again ನೋಡ್ರಿ 35 ಮೈನಸ್ ಆಗ್ತಾ ಇದೆ. Okay, then 680 to 645 again minus 35 ಆದರೆ, then 645 ನೋಡ್ರಿ ಎಲ್ಲ ಕಡೆ ಮೈನಸ್ 35 ಆದರೆ ಇಲ್ಲೂ ಕೂಡ ಮೈನಸ್ 35 ಮಾಡಬೇಕು. Then ಹತ್ತರಾಗ 5 ತೆಗೆದ್ರೆ ಲಾಸ್ಟ್ ಯೂನಿಟ್ ಡಿಜಿಟ್ 5 ಬರಬೇಕು. ಯೂನಿಟ್ ಡಿಜಿಟ್ 5 ಇರೋದು ಎಲ್ಲಿ ನೋಡ್ರಿ, ಆಪ್ಷನ್ 4. ಹಾಗಾದ್ರೆ option 4 575 is the right answer. Okay, so ಎಸ್, ನೆಕ್ಸ್ಟ್ ಪ್ರಶ್ನೆ ಪೇಪರ್ ಕಟ್ಟಿಂಗ್ ಸಂಬಂಧ ನೋಡ್ರಿ. ಪೇಪರ್ ಕಟ್ಟಿಂಗ್ ಏನಿದೆ, ಪೇಪರ್ ಒಂದು ತ್ರಿಭುಜ ಆಕಾರದಾಗಿದೆ, ಹೌದಲ್ರಿ? ಸೊ ತ್ರಿಭುಜ ಆಕಾರದೊಳಗ ಫಸ್ಟ್ ಈ ಕಡೆ ಮಡಿಸಿದಾರೆ, then ಆಮೇಲೆ ಕೆಳಗಡೆ ಮಡಿಸಿದಾರೆ. ಸೊ ಮಡಿಚಿ ಈ ರೀತಿ ಕಟ್ ಮಾಡಿದಾಗ ನೋಡ್ರಿ, ಸೊ ಫಸ್ಟಿಗೆ ಏನಾಗ್ತೈತಿ, ಮೇಲ್ ಓಪನ್ ಆದಾಗ ಸೊ then ಈ ಒಂದು ಸರ್ಕಲ್ ಇಲ್ಲಿ ಬರ್ತದೆ. ಓಕೆ ನೋಡ್ರಿ, ಈ ಸರ್ಕಲ್ ಇಲ್ಲಿ ಬಂದ್ರೆ then ಈ ಚೌಕ್ ಏನಾಗಿರ್ತೈತಿ, ಹೊರಗಡೆ ಬಂದಿರ್ತೈತಿ, ಹಾಗಾಗಿ ಪೇಪರ್ ಕಟ್ಟಿಂಗ್ ಬರೋದಿಲ್ಲ, ಹೌದಿಲ್ರಿ? ಸೊ then ಹಾಗಾದ್ರೆ ನೆಕ್ಸ್ಟ್ ಇವಾಗ ನೋಡ್ರಿ ಈ ಕಡೆ ಟರ್ನ್ ಮಾಡ್ಬೇಕಾಗ್ತದೆ. ಸೊ ಟರ್ನ್ ಮಾಡಿದಾಗ ನೋಡ್ರಿ, ಸೊ ಏನಾಗ್ತದೆ ಅಂದ್ರೆ ಈ ಸರ್ಕಲ್ ಮತ್ತೊಂದು ಸರ್ಕಲ್ ಆಗಿ ಇಲ್ಲಿ ಬರ್ತದೆ, then ಈ ಸರ್ಕಲ್ ಮತ್ತೊಂದು ಸರ್ಕಲ್ ಆಗಿ ಇಲ್ಲಿ ಬರ್ತದೆ, then ಈ ಚೌಕ ನೋಡ್ರಿ ಇಲ್ಲಿ ಬಂದಿರ್ತದೆ. ಓಕೆ, ಸೊ ಹಾಗಾದ್ರೆ ಈ ತರ ಇರುವಂತ ಆಕೃತಿ ಯಾವ್ದಾದ್ರು ಇದೆ ಅಂತಂದ್ರೆ ಅದು ಆಪ್ಷನ್ 4 ಇದೆ ನೋಡ್ರಿ. So the option 4 is the right answer. Okay, so next ಪ್ರಶ್ನೆ. ಎಸ್, ಇದು ಸರಣಿ ಸಂಬಂಧಪಟ್ಟಂತದ್ದು, ನಾನ್ ವರ್ಬಲ್ ಸೀರೀಸ್ ಅಂತ ಹೇಳ್ತೀವಿ. ಓಕೆ, ಸೊ then ಯಾಕಂದ್ರೆ ನೋಡ್ರಿ ಇಲ್ಲಿ ಈ ರೀತಿ ಇದ್ರೆ ಸೊ then ಇದಕ್ಕೆ ಮುಂದೊಂದು ಮತ್ತೊಂದು ಟಚ್ ಆಗಿದೆ. ಓಕೆ, ಸೆಕೆಂಡ್, ಸೊ then ಬಂದು ಇದು ಥರ್ಡ್, ಸೊ then ಇಲ್ಲಿ ಬಂದು ಮತ್ತೇನಾಗೈತೆ ನೋಡ್ರಿ ಫೋರ್ತ್ ಆದ್ರೆ 1 2 ಅಂದ್ರೆ so 1 2 3. Yes, so 1 2 1 2 1 2, but ಈ ಕಡೆ ಬರಬೇಕು ಅಂದ್ರೆ ಸೊ ಇದು ಎಸ್ ನೋಡ್ರಿ ಆಪ್ಷನ್ 1 ಸರಿಯಾದಂಥ ಉತ್ತರ ಆಗ್ತದೆ. ಓಕೆ, ಯಾಕಂದ್ರೆ ಸೊ ಓಪನ್ ಎಲ್ಲಿಂದ ಆಗೈತೆ ನೋಡ್ರಿ, ಈ ಕಡೆ ಆಗೈತೆ ಅಂದ್ರೆ ನಮಗೆ ಓಪನ್ ಇಲ್ಲಿ ಕಡೆಯಿಂದ ಬೇಕು. ಓಕೆ, 1 ರೈಟ್ 2 ಬಂದಿದೆ, ಇಷ್ಟು ಕಂಪ್ಲೀಟ್ ಆಗೈತಿ. ನೆಕ್ಸ್ಟ್ ಇದು ಈ ರೀತಿ ಬೇಕಾಗ್ತದೆ. ಸೊ ಈ ಥರ ಇರೋದು ಆಪ್ಷನ್ ನೋಡ್ರಿ, ಎಸ್ ಆಪ್ಷನ್ 1 ಇದೆ. ಓಕೆ, ಸೊ that ಮುಂದಿನ ಪ್ರಶ್ನೆ ಎನಾಲಜಿ ರಿಲೇಟೆಡ್ ಪ್ರಶ್ನೆ ಇದೆ ನೋಡ್ರಿ. ಸೊ ಈ ಎನಾಲಜಿ ಒಳಗೆ ಸೊ ನೋಡ್ರಿ ಡಿ ಇರೋದು ಎಫ್ ಆಗ್ತಾ ಇದೆ ಅಂದ್ರೆ D E F +2 ಆದ್ರೆ Q R S +2 M N O +2 +2 S. ಹಾಗಾದ್ರೆ +2 ದಾಗ ನೋಡಿದ್ರೆ ನೋಡ್ರಿ A +2 is nothing but C. ಹಾಗಾದ್ರೆ ಸಿ ಒಳಗೆ ಆಪ್ಷನ್ ನೋಡ್ರಿ ಎಸ್ ಒಂದೇ ಒಂದು ಆಪ್ಷನ್ ಇರೋದ್ರಿಂದ then ಅದೇ ಆಪ್ಷನ್ ಆಗ್ತದೆ ಸರಿಯಾದಂಥ ಉತ್ತರ. So CIZN. Okay, so ಭಾಳ ಈಸಿ ಆದಂಥ ಕ್ವಶನ್, ಫೈನ್. Then ಹಾಗಾದ್ರೆ ಈಗ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕೋಡಿಂಗ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ಇಲ್ಲಿ ಲ್ಯಾಪ್ಟಾಪ್ ಅನ್ನ ಓಕೆ ಏನಂತ ಬರ್ತಾರೆ ನೋಡ್ರಿ, ಈ ಲ್ಯಾಪ್ಟಾಪ್ ಓಕೆ ಏನಂತ ಆಗ್ತದೆ, M M Z Q S P U. ಹಾಗಾದ್ರೆ ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡಿದಾಗ ನೋಡ್ರಿ L M. Okay, L M ಅಂತಂದ್ರೆ +1 ಆದ್ರೆ ಓಕೆ ಎ ಇದು ಝಡ್ ಅಂದ್ರೆ -1, P Q +1 -1 +1 -1. Okay, ಹಾಗಾದ್ರೆ +1 -1 +1 -1. So then ಹಾಗಾದ್ರೆ similarly killed. Okay, KILLED. Okay, so then ಹಾಗಾದ್ರೆ ಕೆ ನೋಡ್ರಿ +1 ಆಗಿದ್ರೆ ಓಕೆ ಕೆ ಇದ್ದಿದ್ದು ಏನಾಗ್ತದೆ +1 ಆಗಿ ಎಲ್ ಆದ್ರೆ -1 H. Okay, L H. Okay, L H ಒಳಗೆ ಎಲ್ಲ ಆಪ್ಷನ್ ಇದಾವೆ. ಸೊ then ಹಾಗಾದ್ರೆ L +1 J K L M. Okay, then K H ಆಮೇಲೆ ಇ ಎಫ್ ಆದರೆ ಡಿ ಸಿ ಆಗ್ತದೆ ಲಾಸ್ಟಿಗೆ. Okay, L H M K F C, L H M K F C. Okay, so ನೋಡ್ರಿ, ಹಾಗಾದ್ರೆ ಆಪ್ಷನ್ ಏನಾಗ್ತದೆ? Option 1 is the right answer. Okay, so +1 -1 +1 -1 ಅಂತ ಕೋಡಿಂಗ್ ಆಗಿದೆ. ಫೈನ್. ಓಕೆ, ಇದು ನೋಡಿದಾಗ ಇದು ಏನಪ್ಪಾ ಅಂದ್ರೆ ಒಂದು ರಿಪೀಟ್ ಸೀರೀಸ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. ಓಕೆ, ಹಾಗಾದ್ರೆ ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡಿದಾಗ ನೋಡ್ರಿ, ಎಕ್ಸ್ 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 ಆಗಿದ್ರೆ, ಯಾಕಂದ್ರೆ ಮುಂದೆ ನಾವು ನೋಡಿದಾಗ ಇಲ್ಲಿ 3 ಸಲ ಎಕ್ಸ್ ಬಂದಿದೆ, ಹೌದಲ್ರಿ? ಹಾಗಾದ್ರೆ ಇಲ್ಲಿಯೂ ಕೂಡ ಏನಾಗಬೇಕು? ಎಕ್ಸ್ ಬರಬೇಕು. Then 3 times X ಇದೆ, then 1 2 3 4 4 times Y ಇದೆ, 1 2 3 4 5 5 ಟೈಮ್ಸ್ ಝೆಡ್ ಬರ್ತಾ ಇದೆ. ಓಕೆ, ಹಾಗಾದ್ರೆ triple X 4 Y 5 Z, again triple X 4 Y 5 Z. Okay, so then ಹಾಗಾದ್ರೆ ನೋಡ್ರಿ X Y X Z. Okay, ನಮ್ಮ ಏನಾಗ್ತದೆ ಸರಣಿ ಒಳಗೆ ಬರ್ಬೇಕಾದಂತೇನು ಎಕ್ಸ್ ವೈ ಎಕ್ಸ್ ಝೆಡ್ ಬರಬೇಕು. ಎಕ್ಸ್ ವೈ ಎಕ್ಸ್ ಝೆಡ್ ನೋಡ್ರಿ, yes, option 3 is the right answer. Okay, so then ಹಾಗಾದ್ರೆ ನೆಕ್ಸ್ಟ್ ಪೇಪರ್, ನೆಕ್ಸ್ಟ್ ನೋಡ್ರಿ, ಇದು ಮಿರರ್ ಇಮೇಜ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ. ನೋಡ್ರಿ, ಯಾವಾಗಲೂ ಮಿರರ್ ಇಮೇಜ್ಗೆ ನೋಡ್ರಿ, ಸೊ ಈ ರೀತಿ ಲಂಬವಾಗಿ ಇಟ್ಟಾಗ ಸೊ ಏನಾಗ್ತದೆ ಅಂತಾರೆ, ನಮ್ಮ ಚಿತ್ರ ಈ ರೀತಿ ಬದಲಾವಣೆ ಆಗ್ತದೆ, ಹೌದಲ್ಲ? ಸೊ ಈ ಕಡೆ ಇದ್ದಾಗ ಈ ಕಡೆ ಹೋಗ್ತದೆ, ಈ ಕಡೆ ಇದ್ದಾಗ ಈ ಕಡೆ ಹೋಗ್ತದೆ ಅಂತ. ಹಾಗಾದ್ರೆ ಇದು ಆ ಕಡೆ ಕಳಿಸ್ರಿ ಅಥವಾ ಈ ಕಡೆ ತಗೊಳ್ರಿ. ಸೊ ಏನಾಗ್ತದ, ಸರ್ಕಲ್ ಈ ಕಡೆ ಬಂದು then ಇದಾಗಿ ರೈಟ್. ಸೊ ಹಾಗಾದ್ರೆ ನೋಡ್ರಿ, ಇದು ನಮ್ಮ ಒಂದು ಚಿತ್ರ ಆಗ್ತದೆ. ಹಾಗಾದ್ರೆ option 1, so option 1 is the right answer. Okay, so ಮುಂದಿನ ಪ್ರಶ್ನೆ, ಎಸ್, ಇದು ನೋಡ್ರಿ again word analogy related to GK. Fine. So ನೋಡ್ರಿ, ಭಾರತ ಹೊಸದಿಲ್ಲಿ ಆದ್ರೆ ನೋಡ್ರಿ ಏನಿದೆ ಇಂಡಿಯಾಗೆ ಸಂಬಂಧಪಟ್ಟಂಗೆ ಏನಪ್ಪಾ ಅಂತಂದ್ರ New Delhi is a capital city, ಹೌದಲ್ರಿ? ಬಾಂಗ್ಲಾದೇಶ ಢಾಕಾ, ಬಾಂಗ್ಲಾದೇಶದ ಏನಪ್ಪಾ ಅಂದ್ರೆ ಕ್ಯಾಪಿಟಲ್ ಯಾವುದು? ಢಾಕಾ ಆದ್ರೆ then ಹಾಗಾದ್ರೆ ಫ್ರಾನ್ಸ್ನ ಕ್ಯಾಪಿಟಲ್ ಯಾವ್ದು ಅಂತ ಕೇಳ್ತಾರೆ. ಓಕೆ, ಹಾಗಾದ್ರೆ ಫ್ರಾನ್ಸ್ ಕ್ಯಾಪಿಟಲ್ ಯಾವ್ದು ಬರ್ತದೆ ರೀ? ಪ್ಯಾರಿಸ್. ಓಕೆ, ಸೊ ಫ್ರಾನ್ಸ್ನ ಕ್ಯಾಪಿಟಲ್ ಪ್ಯಾರಿಸ್. ಓಕೆ, ಇಲ್ಲಿ ಯಾವುದೇ ರೀತಿಯಾದಂಥ ಲಾಜಿಕ್ ಇಲ್ರಿ. Okay, just GK related question ನಿಮ್ಮ ಏನು ಎನಾಲಜಿ ಕ್ವಶನ್ ಬರ್ತದೆ. ಫೈನ್. ಸೊ then ಹಾಗಾದ್ರೆ ನೋಡ್ರಿ ಮುಂದಿನ ಪ್ರಶ್ನೆ, ಇದು ಅಗೇನ್ ನೋಡ್ರಿ ಮತ್ತೆ non verbal series. Okay, so then just ಒಂದು ಲೈನ್ ಇದೆ, ಆ ಲೈನ್ ಏನಾಗ್ತದೆ, ಒಂದು ಪ್ಲೇಸ್ ಕೆಳಗೆ ಬಂತು, ಒಂದು ಏರೋ ಬಂತು. ಓಕೆ, ಲೆಫ್ಟ್ ಏರೋ ಐತೆ ನೋಡ್ರಿ. Then again ಮತ್ತೆ ಲೈನ್ ಏನ್ ಕೆಳಗೆ ಬಂತು, then line arrow ಕೆಳಗೆ ಬಂತು, then ಒಂದು ಏರೋ ರೈಟ್ಗೆ ಹೋಗ್ತು. Then again ಮತ್ತೆ ಕೆಳಗೆ ಬಂದ್ರೆ left right left. So then again ಮತ್ತೊಂದು ಕೆಳಗೆ ಬಂದ್ರೆ, ಸೊ ನೋಡ್ರಿ ಒಂದು ಕೆಳಗೆ ಬಂತು, then left right left right. Okay, so ಹಾಗಾದ್ರೆ 4 ಏರೋಸ್ ಅದ್ರೊಳಗೆ left first right. Okay okay, so ಹಾಗಾದ್ರೆ ಆಪ್ಷನ್ ನೋಡ್ರಿ 2, right? Option 2 is the right answer. Okay, so ಮುಂದಿನ ಪ್ರಶ್ನೆ ನೋಡ್ರಿ, ಎನ್ ಇಲ್ಲಿ ನೋಡಿದಾಗ N O P Q, ಹಾಗಾದ್ರೆ ನೆಕ್ಸ್ಟ್ ಏನ್ ಬರಬೇಕು? ಆರ್. ಓಕೆ, ಆರ್ ಅಲ್ಲಿರುವಂತ ನೋಡ್ರಿ ಎಷ್ಟು ಎರಡು ಅದಾವ. ಓಕೆ, ಹಾಗಾದ್ರೆ ಎರಡು ಅಂತಂದಾಗ R S T U, next ಏನ್ ಬರ್ತದೆ? ವಿ. ಹಾಗಾದ್ರೆ R V, R V X S ನೋಡ್ರಿ ಎಲ್ಲಿದೆ? Option 2 R V X is the answer ಆಗ್ತದೆ. ಓಕೆ, ಸೊ ಹಾಗಾದ್ರೆ ಮುಂದಿನ ಪ್ರಶ್ನೆ, ಎಸ್ ಮುಂದಿನ ಪ್ರಶ್ನೆ ನೋಡ್ರಿ. ಓಕೆ, ಸೊ ಇದು ಸಿಟ್ಟಿಂಗ್ ಅರೇಂಜ್ಮೆಂಟ್ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡ್ರಿ. 8 ಜನ ಶಿಕ್ಷಕರು, ಓಕೆ, ಜತಿನ್, ಅಭಿ, ಗೋಪಾಲ್, ಹೀನಾ, ಈಶಾ, ರೋಹಿತ್, ಕಾಜಲ್ ಮತ್ತು ಲೀಲಾ ಅವರ ಕೇಂದ್ರಕ್ಕೆ ಎದುರಾಗಿರುವ ವೃತ್ತಾಕಾರದ ಮೇಜಿನ ಸುತ್ತಲೂ ಕುಳಿತಿದ್ದಾರೆ. ಓಕೆ ನೋಡ್ರಿ, ಟೋಟಲ್ ಎಷ್ಟು ಜನ ಅದಾರ? 8 ಜನ ಅದಾರ. ಈ 8 ಜನನು ಏನಪ್ಪಾ ಅಂದ್ರ ಒಂದು ಕೇಂದ್ರಕ್ಕೆ ಎದುರಾಗಿರುವ ವೃತ್ತಾಕಾರದ ಮೇಜಿನ. ಓಕೆ, 1 2 3 4 5 6 7 8. ಓಕೆ, ಈ 8 ಜನ ಕೂತಾಗ ಸೊ ಜಸ್ಟ್ ಅಬ್ಸರ್ವ್ ಮಾಡಿರ್ಬೇಕೇನಪ್ಪ ಅಂದ್ರೆ ಹೀನಾ ಎಡಕ್ಕೆ ಏನಪ್ಪಾ ಅಂದ್ರೆ ಅಭಿ ಎರಡನೇ ಕೂತಾರ ಅಂತ ಹೇಳ್ತಾರೆ. ಓಕೆ, ಹಾಗಾದ್ರೆ ನಾ ಜಸ್ಟ್ ಏನ್ ಮಾಡ್ತೇನೆ ರೀ, ಹೀನಾ ಇಲ್ಲಿ ತಗೊಂಡ್ರೆ, ಓಕೆ, ಹೀನಾನ ಎಡಕ್ಕೆ 1 2, ಅಭಿ ಏನ್ ಮಾಡ್ತಾ ಇದ್ದಾನೆ ಇಲ್ಲಿ ಕೂಡ್ತಾ ಇದ್ದಾನೆ. ಓಕೆ, ನೆಕ್ಸ್ಟ್ ಹೀನಾ ಬಲಕ್ಕೆ ರೋಹಿತ್ ಮೂರನೇ ಸ್ಥಾನ. ಓಕೆ, ಹೀನಾ ಬಲಕ್ಕೆ 1 2 3. ಸೊ ಇಲ್ಲಿ ಯಾರು ಬಂದ್ರಿ? ರೋಹಿತ್ ಬಂದ, ರೋಹಿತ್ ಮೂರನೇ. Then Jatin ಅವರ ಬಲಕ್ಕೆ ಗೋಪಾಲ್ ಎರಡನೇ ಅಂತಂದ್ರೆ. ಓಕೆ ನೋಡ್ರಿ, ಜತಿನ್ ಅವರ ಬಲಕ್ಕೆ ಗೋಪಾಲ್ ಎರಡನೇ ಸ್ಥಾನದಲ್ಲಿದ್ದಾರೆ. ಬಟ್ ಇಲ್ಲಿ ಜತಿನ್ ಗೋಪಾಲ ಇಬ್ರು ನಮಗೆ ಪ್ಲೇಸ್ಮೆಂಟ್ ಮಾಡಕ್ಕ ಯಾರೋ ಒಬ್ರು ಕಾಮನ್ ವ್ಯಕ್ತಿ ಇಲ್ಲ ಅಂತಂದ್ರ ಸೊ ಜಸ್ಟ್ ಇದನ್ನ ಆಮೇಲೆ ಹೋಲ್ಡ್ ಮಾಡೋಣಂತ್ರಿ. ಯಾಕಂದ್ರೆ ನೆಕ್ಸ್ಟ್ ಏನ್ ಹೇಳ್ತಾರೆ ನೋಡ್ರಿ, ರೋಹಿತ್ ಜತಿನ್ ಅವರ ಎಡಕ್ಕೆ ಎರಡನೇ ಸ್ಥಾನ. ನೋಡ್ರಿ, ರೋಹಿತ್ ಯಾರ ಎಡಕ್ಕೆ? ಜತಿನ್ ಅವರ ಎಡಕ್ಕೆ ಅಂತಂದಾಗ ನೋಡ್ರಿ, ರೋಹಿತ್ ಜತಿನ್ ಅವರ ಎಡಕ್ಕೆ ಎರಡನೇ ಸ್ಥಾನ ಆಗ್ಬೇಕಾರೆ ಹಾಗಾದ್ರೆ ಜತಿನ್ ನೋಡ್ರಿ ಇಲ್ಲಿ ಬರ್ಬೇಕಾಗ್ತದೆ. ಜತಿನ್ ಎಡಕ್ಕೆ 1 2, ರೋಹಿತ್ ಎರಡನೇ ಸ್ಥಾನದಾಗ ಆಗ್ತಾನೆ. ಓಕೆ, then ಇವಾಗ ನೋಡ್ರಿ ಕಾಮನ್ ಯಾರು ಬಂದ್ರೆ ಇಲ್ಲಿ ಜತಿನ್ ಬಂದ. ಓಕೆ, ಜತಿನ್ ಅವರ ಬಲಕ್ಕೆ ಗೋಪಾಲ್ ಎರಡನೇ ಇರ್ತಿರ್ತಾರೆ. ಹಾಗಾದ್ರೆ ಜತಿನ್ ಅವರ ಬಲಕ್ಕೆ ಗೋಪಾಲ್ ನೋಡ್ರಿ 1 2, ಸೊ ಗೋಪಾಲ ಇಲ್ಲಿ ಬಂದ. ಓಕೆ, ಸೊ then next ಏನಪ್ಪಾ ಅಂದ್ರೆ ಈಶಾ ಎಡಕ್ಕೆ ಕಾಜಲ್ ಮೂರನೇ ಸ್ಥಾನದಲ್ಲಿದ್ದಾರೆ. ಓಕೆ, ಹಾಗಾದ್ರೆ ಈಗ ನೋಡ್ರಿ, ಈಶಾ ಎಡಕ್ಕೆ ಕಾಜಲ್ ಮೂರನೇ ಸ್ಥಾನದಾರ ಅಂತಾರ. ನೋಡ್ರಿ, ಈಶಾ ಎಡಕ್ಕೆ, ಈಶಾ ಇಲ್ಲಿ ಬಂದ್ರೆ 1 2 3 ಎಡಕ್ಕೆ ಬರಂಗಿಲ್ಲ, ಇಲ್ಲಿ ಬಂದ್ರೆ 1 2 3 ಬರಂಗಿಲ್ಲ. ಹಾಗಾದ್ರೆ ಈಶಾ ಏನಾಗಬೇಕು? ಇಲ್ಲೇ ಬರ್ಬೇಕು. ಈಶಾಳ ಎಡಕ್ಕೆ ಅಂತಂದ್ರೆ 1 2 3. ಸೊ ಇಲ್ಲಿ ಯಾರು ಬಂದ್ರು? ಕಾಜಲ್ ಬಂದ್ರೆ ಉಳಿದಂತ ಒಬ್ಬ ವ್ಯಕ್ತಿ ಯಾರ್ರಿ ಅಪ್ಪ ಅಂದ್ರೆ ಹೀನಾ, ಈಶಾ, ರೋಹಿತ್, ಕಾಜಲ್, ಲೀಲಾ. ಓಕೆ, ಲೀಲಾ ಏನಾದ್ರು ಇಲ್ಲಿ ಬರ್ತದೆ. ಓಕೆ, ಸೊ ಹಾಗಾದ್ರೆ ಗೋಪಾಲ್ ಅವರ ತಕ್ಷಣದ ಎಡಭಾಗದಲ್ಲಿ ಯಾರು? ಗೋಪಾಲ್ ಅವರ ತಕ್ಷಣದ ಎಡಭಾಗದಲ್ಲಿ ಕೂತವ್ರು ಯಾರು? ಅಭಿ. ಓಕೆ, ಹಾಗಾದ್ರೆ the option 2 Abhi is the right answer, right? So ಹಾಗಾದ್ರೆ ಅರ್ಥ ಆಗಿದೆ ಅನ್ಕೋತೀನಿ. ಸೊ ತಿಳಿದಿಲ್ಲ ಅಂತಾರೆ ಭಾಳ ಈಸಿ ಇದೆ. ಸೊ ಸ್ವಲ್ಪ ಸ್ಲೋ ಆಗಿ ನೋಡ್ರಿ ಗೊತ್ತಾಗ್ತದೆ. ಫೈನ್.
ಓಕೆ, ಸೊ ಇದು ಏನಪ್ಪಾ ಅಂದ್ರೆ ಒಂದು ಡಿಕ್ಷನರಿ ಆರ್ಡರ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ ನೋಡ್ರಿ. ಓಕೆ, ಸೊ ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡ್ರಿ, ಏನಪ್ಪಾ ಅಂತಾರೆ ಪ್ರತಿಯೊಂದು ಕಡೆ LIB ಅನ್ನುವಂತ ಮೂರು ಲೆಟರ್ಸ್ ಕಾಮನ್ ಆಗಿದಾವೆ. ಓಕೆ, ಹಾಗಾಗಿ ಇಲ್ಲಿ ನೋಡ್ರಿ LIA ಅಂತ ಬರ್ತದೆ ಅಂದ್ರೆ ಹಾಗಾದ್ರೆ ಐದನೇ ಶಬ್ದನ ಫಸ್ಟ್ ಬರ್ತೈತಿ. ಓಕೆ, ಈ ಐದನೇ ಶಬ್ದ ಫಸ್ಟ್ ಬಂದಾಗ ನೋಡ್ರಿ ಎಲ್ಲೈತಿ, ಆಪ್ಷನ್ 2 ಆಗಿರ್ಬೋದು, ಆಪ್ಷನ್ 4 ಆಗಿರ್ಬೋದು. ಈಗ ನೋಡ್ರಿ ಆಪ್ಷನ್ 2 ಮತ್ತು ಆಪ್ಷನ್ 4 ಒಳಗ 5 4 1 5 4 1 ಅಂದ್ರೆ ಮೊದಲನೇ ಮೂರ್ ಮೂರು ಶಬ್ದಗಳು ಸೇಮ್ ಬರ್ತಾ ಇದೆ ಅಂದ್ರೆ ಲಾಸ್ಟ್ ಎರಡು ಶಬ್ದದೊಳಗೆ ಮಾತ್ರ ಏನದವ ಅದು ನಮ್ಗೆ ಅರೇಂಜ್ಮೆಂಟ್ ಬೇಕಾಕೈತಿ. ಹಾಗಾದ್ರೆ 5 4 1 ಬಿಟ್ಟು ಈಗ ಏನು ಉಳಿತು? 2 ಮತ್ತು 3 ಒಳಗೆ. ಹಾಗಾದ್ರೆ ಈ 2 ಮತ್ತು 3 ಒಳಗೆ ಯಾವ್ದು ಫಸ್ಟ್ ಬರ್ತೈತಿ, ಯಾವ ಸೆಕೆಂಡ್ ಬರ್ತೈತಿ ಅನ್ನೋದು ಗೊತ್ತಾದ್ರೆ ಸಾಕು. ಓಕೆ, ಸೊ ಈಗ ಇಲ್ಲೂ LIB ಇದೆ, ಇಲ್ಲೂ LIB ಇದೆ, R R A A, but ಇಲ್ಲಿ ನೆಕ್ಸ್ಟ್ R ಬರೋದ್ರಿಂದ ಈ ಎರಡನೇ ಶಬ್ದ ಏನ್ ಬರ್ತದ ಫಸ್ಟ್ ಬರ್ತೈತಿ, ಮೂರನೇ ಶಬ್ದ ಆಮೇಲೆ ಬರ್ತದೆ. ಲಾಸ್ಟಿಗೆ ಏನ್ ಬೇಕು ನಮ್ಗೆ? 2 3 ಬೇಕು. ಓಕೆ, then ಹಾಗಾದ್ರೆ 2 3 ಇರೋದೆಲ್ಲಿ ನೋಡ್ರಿ, ಆಪ್ಷನ್ 2 ಒಳಗಿದೆ. So option 2 is the right answer. Okay, next. Okay, so ಇದು ಒಂದು ಬಾಡ್ಮಸ್ ರಿಲೇಟೆಡ್ ಕ್ವಶನ್ ಆಗಿರೋದ್ರಿಂದ ನೋಡ್ರಿ ಇಲ್ಲಿ ಕೇಳ್ತಾ ಇದಾರೆ ಏನಪ್ಪಾ ಅಂದ್ರೆ ನೀಡಿರೋ ಸಮೀಕರಣ ಸರಿಯಾಗಿ ಮಾಡೋದು ಯಾವ ಎರಡು ಚಿಹ್ನೆಗಳನ್ನ ಪರಸ್ಪರ ಬದಲಾಯಿಸಬೇಕು. ಓಕೆ, ಎರಡು ಚಿಹ್ನೆಗಳನ್ನ ಬದಲಾಯಿಸಿದಾಗ. ಓಕೆ, ಸೊ ಫಸ್ಟ್ ಇದೆ ನೋಡ್ರಿ ಮೈನಸ್ ಮತ್ತು ಡಿವಿಷನ್. ಓಕೆ, ನೋಡ್ರಿ ಇಲ್ಲೇ ಅದಾವ ಮೈನಸ್ ಮತ್ತು ಡಿವಿಷನ್. ಏನಾಗಬೇಕು ಇಲ್ಲಿ ಡಿವಿಷನ್ ಆದ್ರೆ ಇದು ಮೈನಸ್ ಆಗಬೇಕು. ಓಕೆ, ಹಾಗಾದ್ರೆ 10/2 ಏನಾಗ್ತತಿ? 5, 5 ಮೈನಸ್ 4 ಪ್ಲಸ್ 6 ಮೂರ್ಲೆ ಎಷ್ಟಪ್ಪ ಅಂತಾರ 18. ಓಕೆ, ಆದ್ರೆ ಐದರಾಗ ಮೈನಸ್ 1 ಮಾಡ್ರೆ ಏನು 4 ಮೈನಸ್ ಮಾಡ್ರೆ 1, then plus 18 ಆದ್ರೆ ಎಸ್ ನೋಡ್ರಿ ಏನ್ ಬರ್ತಾ ಇದೆ 19 ಬರ್ತಾ ಇದೆ. ಸೊ ಅದನ್ನ ಹಾಗಾದ್ರೆ ಆಪ್ಷನ್ ಕೂಡ 19 is the right answer ಇದೆ. ಸೊ ಆಪ್ಷನ್ ಏನಪ್ಪಾ ಅಂದ್ರೆ 1 ಮೈನಸ್ ಇದ್ದಲ್ಲಿ ಭಾಗಾಕಾರ, ಅದೇ ರೀತಿ ಭಾಗಾಕಾರ ಇದ್ದಲ್ಲಿ ಮೈನಸ್ ಮಾಡಿದರೆ ಸೊ then definitely ಒಂದು ಸರಿ ಆಗ್ತಾ ಇದೆ. ಓಕೆ, ಹಾಗಾದ್ರೆ ಎಸ್, ಸೊ ಇಲ್ಲಿಗೆ ಈ ಒಂದು 20 ಕ್ವಶನ್ಗಳ ಒಂದು ಪ್ರಶ್ನೆ ಪತ್ರಿಕೆ ಮುಗಿತಾ ಇದೆ. ಅದೇ ರೀತಿ ಮುಂದಿನ ಪ್ರಶ್ನೆ ಪತ್ರಿಕೆಯನ್ನು ನಾನು ಆದಷ್ಟು ಬೇಗ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. So then till then take care. So bye. Jai Hind, Jai Karnataka.